ಮಾಜಿ
ನಾನು ಲೋಗೋ ಕಾಣಲ್ಲ, ಗೀಗ ಕಾಣಲಿಲ್ಲ ಅಂತ ಇದು ಮಾಡ್ಬೇಡ.
ಪ್ರಶಾಂತ್ ಅಣ್ಣ, ಶೋಭಾನ ಬಾಣ, ನಾವು ನಿಜವಾಗ್ಲೂ ಬರಲ್ಲ ಕೆಳಗೆ.
ಅಲ್ಲೇ ಸಾಕಣ.
ಕನ್ನಡ ಸಾಹಿತ್ಯ ಸಮ್ಮೇಳನ ಈಗಾಗಲೇ 21, 22, 23, 21, 21, 22, 23 ಡಿಸೆಂಬರು ಮಾನ್ಯ ಮುಖ್ಯಮಂತ್ರಿಗಳು, ನಾಡೋಜ ನಮ್ಮ ಮಹೇಶ್ ಜೋಶಿಯವರು, ನಾನು, ಶಾಸಕರುಗಳು, ಜಿಲ್ಲಾ ಆಡಳಿತ ಎಲ್ಲರೂ ಸೇರಿ ಜಿಲ್ಲಾ ಮಟ್ಟದ ಸಾಹಿತ್ಯ ಕಮಿಟಿ, ರಾಜ್ಯ ಮಟ್ಟದ ಕಮಿಟಿ ಎಲ್ಲರೂ ಒಟ್ಟಿಗೆ ಒಂದು ತೀರ್ಮಾನವನ್ನು ಮಾಡಿದ್ದೀವಿ.
21, 22, 23.
ಎಲ್ಲ ಕನ್ನಡ ಪರ ಸಂಘಟನೆಗಳು, ಸಾರ್ವಜನಿಕರ ಇದನ್ನಿಟ್ಕೊಂಡು ಮಳೆಗಾಲವನ್ನು ಬಿಟ್ಟು ಯಾವುದೇ ಶಾಲಾ ಕಾಲೇಜಿಗೆ ತೊಂದರೆ ಆಗದಂಗೆ ಡಿಸೆಂಬರ್ 20, 21, 21, 22, 23 ದಿನಾಂಕವನ್ನು ನಿಗದಿಪಡಿಸಿದ್ವಿ. ಎಲ್ಲಿ ಮಾಡೋದು ಅನ್ನೋ ಒಂದು ವಿಚಾರದಲ್ಲಿ ಈಗಾಗಲೇ ಸ್ಥಳೀಯ ಶಾಸಕರು, ಜಿಲ್ಲಾಧಿಕಾರಿಗಳು, ಸಾಹಿತ್ಯ ಪರಿಷತ್ತಿನ ಎಲ್ಲರೂ ಮುಖ್ಯಸ್ಥರು 2-3 ಜಾಗವನ್ನು ನೋಡಿದರು. ಒಂದು ಅಮರಾವತಿ ಹೋಟ್ಲ್ ಹಿಂಭಾಗ, ಮತ್ತೊಂದು ಚಿಕ್ಕಮಂಡ್ಯ ಮಂಡ್ಯ ಬೈಪಾಸಲ್ಲಿರ್ತಕ್ಕಂಥದ್ದು, ಮತ್ತೊಂದು ನಮ್ಮ RFCMS ನಮ್ಮ ಮೀರಾ ಶಿವಲಿಂಗನವರ ಜಾಗದ ಪಕ್ಕ. ಈ ಮೂರನ್ನು ನಾನು ನೋಡಿದ್ದೀನಿ, ತೋರಿಸಿದ್ದಾರೆ. ಒಂದು 2-3 ದಿವಸದಲ್ಲಿ ಯಾವುದು ಸೂಕ್ತವಾದಂಥ ಜಾಗ ಅಂತ ಒಂದು ನಿಗದಿ ಮಾಡ್ತೀವಿ.
ಸರ್, ಇವತ್ತು ಸರ್ವಪಕ್ಷ ಸಭೆ ಕರೆದಿರುವ.
ಹೌದು, ಈಗ ಮೊನ್ನೆ CWRC 11,000 cusecs per day, ಅಂದರೆ 1 TMCನ 30ನೇ ತಾರೀಕುವರೆಗೂ ಬಿಡಬೇಕು ಅಂತ ಆದೇಶ ಮಾಡಿದೆ. ನಮ್ಮಲ್ಲಿ ಇನ್ನೂ ಬರಲಿಕ್ಕೆ ಅವಕಾಶ ಇದೆ. ಜುಲೈ ಎಂಡು ಆಗಸ್ಟ್ನಲ್ಲಿ ಹೆಚ್ಚು ಮಳೆ ಆಗೋ ಅವಕಾಶ ಇದೆ. ಈಗ ಒಂದು ಸ್ವಲ್ಪ ಪ್ರಾರಂಭದಲ್ಲಿ ಮಳೆ ನಮಗೆ ಇನ್ನೂ ಇಲ್ಲಿ ಬೇಕಾಗ್ತಕ್ಕಂಥಷ್ಟು ಸಹ ಬಂದಿಲ್ಲ. ಯಾಕೆಂದರೆ 104 ಅಡಿ ಇದೆ. ಒಂದು ಕಡೆ ಕುಡಿಯೋ ನೀರನ್ನು ನಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ, ಮತ್ತೊಂದು ಕಡೆ ಕೆರೆ ಕಟ್ಟೆಗಳಿಗೆ, ಜಾನುವಾರುಗಳಿಗೆ ನೀರನ್ನು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ನಂತರ ಈ ಜುಲೈ 15ರ ಮೇಲೆ ಭತ್ತನ ಒಟ್ಲಾಗ್ತಕ್ಕಂಥ ಇಲ್ಲಿ ನಮ್ಮ VC ಅಚ್ಚುಕಟ್ಟಿನಲ್ಲಿ ಮಾಡ್ತಕ್ಕಂಥದ್ದು ವಾಡಿಕೆ ಇದೆ. ಇದನ್ನೆಲ್ಲ ನಾವು ಗಮನದಲ್ಲಿ ಇಟ್ಕೊಂಡಾಗ ನಮಗೊಂದು ಸ್ವಲ್ಪ ಇನ್ನೂ ನೀರು ಶಾರ್ಟೇಜ್ ಆಗುತ್ತೆ. ಸೊ ನಾವು ಪೂರ್ಣ ಪ್ರಮಾಣದಲ್ಲಿ ಇನ್ನೂ ಒಂದು 10 ದಿವಸ ಕಾದು ನೋಡಿ ಬೆಳೆ ವಿಚಾರದಲ್ಲಿ ನಾವು ನಿರ್ಧಾರ ಮಾಡಬೇಕು ಅನ್ನೋ ಒಂದು ಇದು ಕಮಿಟಿ ICC committee ತೀರ್ಮಾನ ಮಾಡಿದೆ. ಅಂಥ ಟೈಮ್ನಲ್ಲಿ ಸಡನ್ಲಿ ಈ ಆದೇಶ ನಮಗೆಲ್ರಿಗೂ ಶಾಕ್ ಆಗಿದೆ, ಇದೇನಪ್ಪ ಅಂತೇಳಿ. ಬಟ್ ಹಿಂದೆ 2 ಸಾರಿ ಮೀಟಿಂಗ್ ಮಾಡಿದಾಗ ನಮ್ಮ ಅಧಿಕಾರಿಗಳು ಸಾಕಷ್ಟು ವಿಚಾರವನ್ನು ಅವ್ರ ಮುಂದೆ ಮಂಡಿಸಿದಾಗ ಅವರು ಅದನ್ನು ಒಪ್ಪಿ ನೀರು ಬಿಡಲಿಕ್ಕೆ ಅನುಮತಿ ಕೊಟ್ಟಿರಲಿಲ್ಲ. ಈ ಬಾರಿ ತಮಿಳುನಾಡು ಮತ್ತು ಕರ್ನಾಟಕದ ನೀರಾವರಿ ಇಲಾಖೆ ಅಧಿಕಾರಿಗಳ ಮಧ್ಯೆ ಸಾಕಷ್ಟು ಚರ್ಚೆ ನಡೆದು ನಮ್ಮ ಅಧಿಕಾರಿಗಳು ಬಹುಶಃ ಸಮರ್ಥವಾಗಿ ಸ್ಟ್ರಾಂಗ್ ಆಗಿ ವಾದಿಸಿದ್ದಾರೆ. ಆದರೆ ಅಲ್ಟಿಮೇಟ್ ಅವ್ರ ತೀರ್ಮಾನ ತಗೊಳ್ಳೋನಾಗ ಸೊ ಈ ಒಂದು ತೀರ್ಮಾನವನ್ನು ಕೊಟ್ಟಿದ್ದಾರೆ. ಸೊ ಈಗಾಗಲೇ ಕಬಿನಿನಲ್ಲಿ ಸೊ ಹೆಚ್ಚು ಹೋಗ್ತಾ ಇತ್ತು, ಹೆಚ್ಚು ಬಂದಂಥದ್ದು ಇನ್ಫ್ಲೋ ಬಂದದ್ದು ಪೂರ್ತಿ ಹೋಗ್ತಾ ಇತ್ತು. ಆದರೆ KRS ಇಂದನೂ ಬಿಡಬೇಕು ಅಂತ ಏನಿತ್ತು ಅದನ್ನು ನಾವು ಮೊನ್ನೆ ಮುಖ್ಯಮಂತ್ರಿಯವರು, ನೀರಾವರಿ ಸಚಿವರು, ಉಪಮುಖ್ಯಮಂತ್ರಿಗಳು ಮತ್ತು ಎಲ್ಲ ಅಧಿಕಾರಿಗಳು, ಟೆಕ್ನಿಕಲ್ ಟೀಮು, ಲೀಗಲ್ ಟೀಮು, ನಾವು ಎಲ್ಲ ಕೂತ್ಕೊಂಡು 4-5 ಜನ ಈ ಕಾವೇರಿ ಅಚ್ಚುಕಟ್ಟಿನ ಪ್ರದೇಶದ ಮಂತ್ರಿಗಳೆಲ್ಲ ಕೂತ್ಕೊಂಡು ಒಂದು ತೀರ್ಮಾನ ಮಾಡಿದೆವು. ಒಂದು ಅಪೀಲ್ ಹೋಗಲಿಕ್ಕೆ ನಮ್ಮ ಎಲ್ಲ ಅಭಿಪ್ರಾಯ ಒಂದು ಬಂದಿದೆ. CWMA ಮುಂದೆ ಒಂದು ಈ ಪರಿಸ್ಥಿತಿ ಇದೆ, ಇನ್ನೊಂದು ಜುಲೈ ಎಂಡ್ವರೆಗೂ ನಮಗೆ ಕಾಲಾವಕಾಶ ಕೊಡಿ, ಮಳೆ ವಾತಾವರಣ ನೋಡಿ ತೀರ್ಮಾನ ಮಾಡಿ ಅಂತ ಒಂದು ಅಪೀಲ್ ಹೋಗ್ತಕ್ಕಂಥದ್ದು. ಎರಡನೇದು ಭಾನುವಾರ ದಿವಸ ಸಾಯಂಕಾಲ 4 ಗಂಟೆಗೆ ಇವತ್ತು ಸೊ ಆಲ್ ಪಾರ್ಟಿ ಮೀಟಿಂಗನ್ನು ಕಾವೇರಿ ವ್ಯಾಪ್ತಿಯ ಎಲ್ಲ MPಗಳು, ಶಾಸಕರು, ವಿಧಾನ ಪರಿಷತ್ತಿನ ಸದಸ್ಯರು, ರಾಜ್ಯಸಭಾ ಮೆಂಬರ್ಗಳು ಕರೆಯೋದು ಮತ್ತು ಸೆಂಟ್ರಲ್ ಮಿನಿಸ್ಟ್ರು ಯಾರಿದ್ದಾರೆ ರಾಜ್ಯದಿಂದ 3-4 ಜನ ಅವರೆಲ್ಲರನ್ನೂ ಕರೆಯೋದು ಅಂತ ತೀರ್ಮಾನವನ್ನು ಸೊ ಅವತ್ತಿನ ಕಮಿಟಿ ತೀರ್ಮಾನ ಮಾಡಿ ಮುಖ್ಯಮಂತ್ರಿಗಳ ಕಚೇರಿಯಿಂದ, ನೀರಾವರಿ ಸಚಿವರ ಕಚೇರಿಯಿಂದ ಎಲ್ರಿಗೂ ಸಹ ಪತ್ರ ಮತ್ತು ಫೋನು ಹೋಗಿದೆ ಇವತ್ತು 4 ಗಂಟೆಗೆ. ಅವರೆಲ್ಲ ಸಲಹೆಯನ್ನು ತಗೊಳ್ತಕ್ಕಂಥದ್ದು, ಮುಂದೆ ಅಪೀಲ್ ಮಾಡ್ತಕ್ಕಂಥದ್ದಕ್ಕೆ ಅವರೆಲ್ಲ ಏನು ಸಲಹೆ ಕೊಡ್ತಾರೆ ಅನ್ನೋದ್ರ ಬಗ್ಗೆ ನಾವು ಇವತ್ತು ನಿರ್ಧಾರ. ಲಕ್ಕಿಲಿ ನಮ್ಮ ಅದೃಷ್ಟವಶಾತು ನಿನ್ನೆ ಕಬಿನಿನಲ್ಲಿ ಹೆಚ್ಚು ಮಳೆ ಬಿದ್ದು 3 ದಿವಸದಿಂದ ಸೊ ನಾವೇನು 4,500 ಹೋಗ್ತಿತ್ತು, ಈಗ 18,000 ರಿಂದ 20,000 ಹೋಗುವಂಥ ಸೊ ಅವಕಾಶ ನಿನ್ನೆ ಆಗಿದೆ. ಅದರಿಂದ ನೀರು ಹೆಚ್ಚಿಗೆ ಬರ್ತಾ ಇರೋದ್ರಿಂದ ಬಹುಶಃ ಈಗ ಸದ್ಯಕ್ಕೆ ಬೀಸೋದೊಣ್ಣೆ ತಪ್ಪಿದೆ. ಈ ನಾವು ಇವತ್ತಿಗೆ ಎಲ್ಲೋದ್ರೂ ಒಂದೇ ತಮಿಳ್ನಾಡಿಗೆ ಅವ್ರು ಕೊಟ್ಟಿರ್ತಕ್ಕಂಥದ್ದಕ್ಕಿಂತ ಹೆಚ್ಚು ಹೋಗ್ತಾ ಇದೆ. ಅಂದರೆ ಈ ತಿಂಗಳದು ಕೋಟ ಇನ್ನೊಂದು 10 ದಿವಸ ಅದರಲ್ಲಿ ಏನಾರು ಮೇಂಟೈನ್ ಆದರೆ ಈ ತಿಂಗಳು ಕೋಟ ಮುಗಿಯುತ್ತೆ. ಈಗ ಹಾರಂಗಿ ಹೇಮಾವತಿನಲ್ಲಿ ಒಂದು ಸ್ವಲ್ಪ ನೀರು ಹೆಚ್ಚು ಬರ್ತಾ ಇದೆ ಒಳೆ ಹರಿವು. ನಮ್ಮ KRSಗೆ 3,000 ಇಳಿದ್ಬಿಟ್ಟಿದೆ, 11,000ದಿಂದ 6,000 ಬಂದಿತ್ತು, ಈಗ 3,000 ಇಳಿದಿದೆ. ಸೊ ಈ ಹೇಮಾವತಿ ಮತ್ತು ಹಾರಂಗಿ ಏನಾದ್ರೂ ಕಳೆದ ಇನ್ನೊಂದು 4-5 ದಿವಸ ತುಂಬಿದ್ರೆ ಸ್ವಲ್ಪ ಹೆಚ್ಚು ನಮಗೆ ಅವಕಾಶ ಇದೆ. ಭಾಗಮಂಡಲದಲ್ಲಿ ಮಳೆ ಕಡಿಮೆ ಆಗಿದೆ. ಇವೆಲ್ಲ ನೋಡೋಣ ಇನ್ನೊಂದು ವಾರ 10 ದಿವಸ. ಸೊ ಇಲ್ಲ ಇವತ್ತು ಇಲ್ಲ, ಕೇಳಿದೆ ಭಾಗಮಂಡಲದಲ್ಲಿ ಇಲ್ಲ. ಸೊ ನೋಡೋಣ, ಅದನ್ನು ನೋಡಿ ಒಂದು ತೀರ್ಮಾನ ತಗೊಳ್ಳೋಣ.
CWRCಗೆ ಅಧಿಕಾರಿಗಳು ಸರಿಯಾಗಿ ಮಾಹಿತಿ ಕೊಟ್ಟಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ಅದು ಅರೇ, ಮಾತನ್ನ ಸರಿಯಾಗಿ ಮಾತಾಡೋಕೆ ಹೇಳ್ರಿ.
ಅಂತ JDS ಅವರು.
ಅವ್ರು ಹೇಳ್ತಾರೆ, ನೀವು ಕೇಳ್ತೀರಾ, ಅವ್ರು ಹೇಳ್ತಾರೆ, ನೀವು ಕೇಳ್ತೀರಾ. ನಿಮ್ಮ ಹತ್ರನೇ ಇದೆಯಲ್ಲ CWRCಗೆ ಜುಲೈ ಎಂಡ್ವರೆಗೂ ನಾವು ನೀರು ಬಿಡ್ಲಿಕ್ಕೆ ಸಾಧ್ಯ ಆಗಲ್ಲ ಅಂತ ಖಡಕ್ಕಾಗಿ ನಮ್ಮ ಅಧಿಕಾರಿಗಳು ಉತ್ತರ ಕೊಟ್ಟಿರೋದು ರೈಟಿಂಗ್ನಲ್ಲೂ ಇದೆಯಲ್ಲ, ಅದನ್ನು ನಿಮಗೆ ಕೊಟ್ಟಿದ್ದೀವಲ್ಲ, ಅದನ್ನು ನೋಡಿ. ಸುಮ್ಮನೆ ಯಾರೋ ಹೇಳಿದ್ರೆ ಅವ್ರು ತೀಟ ಮಾಡೋದಕ್ಕೆ ವಿರೋಧ ಪಕ್ಷದಲ್ಲಿ ಬೇಕಾದಷ್ಟು ಅವಕಾಶ ಇದೆ. ಕುಡಿಯೋ ನೀರಲ್ಲಿ, ರೈತರ ಸಮಸ್ಯೆನಲ್ಲಿ ಇದೇ ಕೆಲಸನೇನ್ರಿ ಅವ್ರಿಗೆ? ಇನ್ನೇನು ಬೇರೆ ಕೆಲಸ ಇಲ್ವಾ? ಕೆಲಸ ಮುಂದೆ ಬೇಕಾದಷ್ಟಿದೆ. ಏನು ಹೇಳಿದೆ ನಾನು ಹೇಳಿದ್ದೀನೇನ್ರಿ ಕಾವೇರಿ ಇಶ್ಯೂ ನಾನು ಸಾರ್ಟ್ ಔಟ್ ಮಾಡ್ತೀನಿ, ನಾನೇ ಫಸ್ಟು ಕಾವೇರಿ ಇಶ್ಯೂನ ಫಸ್ಟ್ ಪ್ರಿಯಾರಿಟಿ ಅಂತ ನಾನು ಹೇಳಿದ್ದೀನಿ ರೀ ಚುನಾವಣೆಯಲ್ಲಿ. ಹಾಂ,
ಕೀಲಿ ಕೈ ಇಟ್ಟಿಲ್ಲ.
ಕೀ ಡೆಲ್ಲಿಲಿದೆ ಅಂತ ನಾನು ಹೇಳಿದ್ದೇನೆ ರೀ. ಅವನು ಯಾರು ರೀ ಪುಟ್ಟರಾಜು? ಏನು ಮಾತಾಡ್ತಾನೆ ರೀ? ಏನೇನೋ ಮಾತಾಡಿದ್ರೆ ಏನು ಎದ್ದೋಡತ್ತೆ. ನಾನು ಅವ್ರ ಹತ್ರ ಕಲ್ತ್ಕೋಬೇಕಾ? ನನಗೆ ಬೇಡ. ನಮ್ಮ ರವಿ ಇದಾನಲ್ಲ, ಅವನಿಗೆ ಉತ್ತರ ಕೊಡೋಕ್ಕೆ ಹೇಳಿದ್ದೀನಿ ಪುಟ್ಟರಾಜನ್ನ, ನನಗಂಟ ಬೇಡ.
ನಮ್ಮ ಪುಟ್ಟರಾಜು ಅಲ್ಲ ಸರ್.
ಯಜಮಾನ್ರು ಅಲ್ಲಲ್ಲ, ಅಂದರೆ ಮಂಡ್ಯ ಜಿಲ್ಲೆಯವರೇ ಅಲ್ವೇನ್ರಿ ಪುಟ್ಟರಾಜು? ನಿನಗೆ ನನಗೆ ಎಲ್ಲ ಮಂಡ್ಯ ಜಿಲ್ಲೆಯವರೇ ಅಲ್ವೇನ್ರಿ? ನಿನಗೂ ನಮ್ಮದೇ ಕರ್ನಾಟಕ ಸರ್ಕಾರ ಅಂದರೆ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಅಂದರೆ ನಮ್ಮ ಸರ್ಕಾರ. ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಒಪ್ಪಬೇಕಲ್ಲಪ್ಪ, ನೀವು ಒಪ್ಪಕ್ಕೆ ನಾನು ಒಪ್ಪಬೇಕು. ಸೊ ನಮ್ಮ ರವಿ ಅಣ್ಣಂಗೆ ಉತ್ತರ ಕೊಡೋಕೆ ಹೇಳಿ. ಸುಮ್ಮನೆ ಏನೇನೋ ಬಾಯಿಗೆ ಬಂದು ಅವನು ಯಾರ್ಯಾರು ಮನೆ ಬಾಗಿಲು ತಟ್ಟಿದ್ರು, ಏನೇನಾಯಿತು ಎಂತಾಯಿತು ಎಲ್ಲ ಗೊತ್ತಿದೆ. ಸುಮ್ಮನೆ ಏನೇನೋ ಮಾತಾಡೋದನ್ನ ನಿಲ್ಲಿಸಿ ಮಾಡೋಕ್ಕೆ ಹೇಳ್ರಿ. ಫಸ್ಟು ಆಲ್ ಪಾರ್ಟಿ ಕಮಿಟಿನಲ್ಲಿ ಅವ್ರ ನಾಯಕರು ಬಂದು ಏನು ಹೇಳ್ತಾರೆ ನೋಡೋಣ. ಜೊತೆಗೆ ಅವರೇ ಸ್ಪೆಸಿಫಿಕ್ಕಾಗಿ ಚುನಾವಣೆ ಟೈಮ್ನಲ್ಲಿ ನಾನು ಪ್ರಥಮ ಆದ್ಯತೆ ಕಾವೇರಿ ಇಶ್ಯೂ ಸಾರ್ಟ್ ಔಟ್ ಮಾಡೋದಕ್ಕೆ ಅಂತ ಹೇಳಿದರು. ಈಗ ಬಂದಿದೆ, ಕೇಂದ್ರ ಸರ್ಕಾರ ಮಧ್ಯ ಪ್ರವೇಶ ಮಾಡಿ CWRCಗೆ, CWMAಗೆ ಕೇಂದ್ರದ ನೀರಾವರಿ ಸಚಿವರು, ಪ್ರಧಾನಮಂತ್ರಿಯವರು, ಇವರು ಎಲ್ಲ ಕೂತ್ಕೊಂಡು ಒಂದು ಏನಾದ್ರೂ ಕರ್ನಾಟಕದ ಬಗ್ಗೆ ಸಹಾನುಭೂತಿಯಿಂದ ಪರಿಗಣಿಸೋದಕ್ಕೆ ಪ್ರಯತ್ನ ಮಾಡಲಿ ಅಂತ ಹೇಳಿದ್ದೀವಿ.
ಹೇಳಿದ್ದಾರೆ ಸರ್.
ಸೊ ಹೇಳಿದ್ದೀವಿ. ಅದು ನಾನೇನು ಒತ್ತಾಯ ಈಗ ನಮ್ಮ ಅವರೇ ಮಾತು ಕೊಟ್ಟಿದ್ದು, ಅವರು ಒಬ್ಬರು ಇಲ್ಲಿ ಸ್ಥಳೀಯ ಲೋಕಸಭಾ ಸದಸ್ಯರಾಗಿದ್ದಾರೆ, ಮಂತ್ರಿ ಆಗಿದ್ದಾರೆ, ಹೇಳಿದ್ದೀವಿ. ಅವ್ರು ಬೇಕಾದ್ರೆ ಓಪನ್ ಆಗಿ ನಿಮ್ಮ ಮುಂದೆ ಹೇಳಿ ಇದಕ್ಕೆ ನನಗೂ ಸಂಬಂಧ ಇಲ್ಲ ಅಂತ ನಾನು ಕೇಳೋಕ್ಕೆ ಇಲ್ಲ.
ಸರ್, ಈಗ ಚುನಾವಣೆ ಫಲಿತಾಂಶದ ನಂತರ ಕದ್ದೋಡಾಡ್ತಾ ಇದ್ರಂತಲ್ಲ ಸರ್.
ಹೌದು, ನಾನು ಪಾಪ ಭಯ ಆಯ್ತದ್ರಿ, ಎಲ್ಲರೂ ಸಿಕ್ಬಿಟ್ರೆ ಪುಟ್ಟರಾಜು ಬಿಟ್ಟಾರೇನ್ರಿ ನಮಗೆ? ನನ್ಗೆ ನೋಡಿ ನಮ್ಮ ರವಿ ನಾವೆಲ್ಲ ಪಾಪ ನಾವು ಸಾಮಾನ್ಯ ರೈತರ ಮಕ್ಕಳು, ಅವ್ರ ಥರ ದೊಡ್ಡ ಬಿಸ್ನೆಸ್ ಮ್ಯಾನ್ ಏನ್ರಿ ನಾವು? ಆಮೇಲೆ ಕೇಂದ್ರದ ಮಂತ್ರಿ ಪಕ್ಕದಲ್ಲಿ ಇರ್ತಾರೆ ಯಾವಾಗಲೂ ಪಾಪ. ಹಾಂ, ಅದೇನು ಹೇಳಪ್ಪ, ಅದೇನು ಹೇಳ್ತಿದ್ದಲ್ಲ ನೀನು?
ಸರ್, ಕೇಂದ್ರ ಸಚಿವರು ಬಂದಾಗ ಇವರು ಕೇಂದ್ರ ಸಚಿವರು ಮನವಿ ಸ್ವೀಕಾರ ಮಾಡ್ತೀನಿ ಅಂದ್ರೆ ಅಧಿಕಾರಿಗಳನ್ನ ಕಳ್ಸಲ್ಲ ಅಂತಾರೆ.
ಹಾಂ ನಡ್ರಿ ಒಂದು ನಿಮಿಷ.
ಆದ್ರೆ ಕಾವೇರಿ ವಿವಾದ ಬಗೆಹರಿಸಿ ಅಂತ ಮಾತ್ರ ಹೇಳ್ತಾರೆ ಅಂತಾನೆ.
ಅದು ಅವ್ರ ಜವಾಬ್ದಾರಿ. ರಾಜ್ಯದ ಸಮಸ್ಯೆಯನ್ನ ಕೇಂದ್ರದಲ್ಲಿ ಮಂತ್ರಿಯಾಗಿ ಸಂಸದರಾಗಿ ಅಟೆಂಡ್ ಮಾಡ್ತಕ್ಕಂಥದ್ದು ಅವ್ರ ಜವಾಬ್ದಾರಿ. ರಾಜ್ಯದಲ್ಲಿ ಅವ್ರ ವ್ಯಾಪ್ತಿ ಏನು, ರಾಷ್ಟ್ರದಲ್ಲಿ ವ್ಯಾಪ್ತಿ ಏನು ಅಂತ ಮೊದಲು ಓದ್ಕೊಂಡು ತಿಳ್ಕೊಳಕ್ಕೆ ಹೇಳ್ರಿ. ಅದು ಯಾರು ಮಾತಾಡಿದ್ರು ಪುಟ್ಟರಾಜ ಯಾರು?
ಸರ್, ಇನ್ನೊಂದು ಕುಮಾರಸ್ವಾಮಿ ಅವರು ಒಂದು ಆರೋಪ ಮಾಡಿದ್ದಾರೆ ಸರ್, ನಿಖಿಲ್ನ ಬಂಧಿಸೋದಕ್ಕೆ ಸರ್ಕಾರ ಎಲ್ಲ ತಯಾರಿ ಮಾಡ್ಕೊಂಡಿದೆ.
ಪಾಪ ನಮಗೂ ಅದಕ್ಕೂ ಸಂಬಂಧ ಇಲ್ಲ.
ಸಚಿವರೊಬ್ರು
ಸುಮ್ಮನೆ.
ಯಾವ ವಿಚಾರ ಗೊತ್ತೇ ಇಲ್ಲಪ್ಪ ನನಗೆ, ಗೊತ್ತಿಲ್ಲದೆ ಇರೋ ವಿಚಾರ
ಒತ್ತಡ ಹಾಕಿದ್ರು. ಅಲ್ಲ, ರಾಮನಗರದಲ್ಲಿ ಪ್ರೊಟೆಸ್ಟ್ ಮಾಡಿದ್ರಲ್ಲ ಸರ್, ಸಹಾಯಕ ನಿಬಂಧಕರ
ಅದೇನೋ ಗೊತ್ತಿಲ್ಲಪ್ಪ ನನಗೆ, ಅದು ಗೊತ್ತಿಲ್ಲದೆ ಇರೋ ಬಗ್ಗೆ ಮಾತಾಡ್ರಿ.
ಸಚಿವರೊಬ್ರು ಖುದ್ದು ಬಂಧನ ಮಾಡ್ಸೋಕೆ ಎಲ್ಲ ರೀತಿ ತಯಾರಿ ಮಾಡ್ಕೊಂಡಿದ್ದಾರೆ.
ಪ್ರೊಟೆಸ್ಟ್ ಮಾಡಿದ್ರೆ ಬಂಧನ ಮಾಡ್ತಾರೆ, ಬಿಡ್ತಾರೆ.
ನನಗೆ ಪ್ರೊಟೆಸ್ಟ್ ಮಾಡಿದಾಗ ನೆನ್ನೆ ವಿಜೇಂದ್ರನು ಮಾಡಿದರು, ಬಿಟ್ಟರು. ಅದೆಲ್ಲ ಪ್ಲಾನ್ ಮಾಡೋವಂಥದ್ದು ಏನಿದೆ ರೀ? ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಅಂದಾಗ ಒಂದು ಸ್ವಲ್ಪ ತಡೀತಾರೆ, ಬಿಡ್ತಾರೆ. ಅದು ಯಾವ ವಿಚಾರಕ್ಕೂ ಸಂಬಂಧ ಇಲ್ಲ.
ಅಲ್ಲ, ದೇವೇಗೌಡರ ಕುಟುಂಬ ಎಲ್ಲಾರನ್ನೂ ಮುಗ್ಸಾಯ್ತು, ಇವಾಗ ನಿಖಿಲ ಬೋರ್ಡ್ಗಳನ್ನ
ಇಲ್ಲ ನೋಡ್ರಿ, ಇವತ್ತೇನ ಆಯ್ತಪ್ಪ, ಯಾರು ಮುಗಿಸ್ತೋರು?
ಅವರೇ ಮುಗಿಸಿದ್ರು,
ಯಾರು ರೇವಣ್ಣವ್ರ ವಿಚಾರನ ಅತಿ ಹೆಚ್ಚು ಮಾಧ್ಯಮದ ಮುಂದೆ ಚರ್ಚೆ ಮಾಡ್ದಾರೆ ಯಾರು? ಅವ್ರ ಕುಟುಂಬದವರೇ. ಅವ್ರು ಜೈಲಿಗೆ ಹೋದ್ಮೇಲೆ ಯಾಕೆ ಮಾತಾಡ್ತಾ ಇಲ್ಲ? ಆಶ್ಚರ್ಯ ಇದೆ ಇದರಲ್ಲಿ, ಭಾಳ ಅರ್ಥ ಮಾಡ್ಕೊಳ್ಳೋದಿದೆ.
ನೋಡಕ್ ಹೋಗಿಲ್ಲ.
ಗೊತ್ತಿಲ್ಲ ನನಗೆ ಇದು ಯಾರ್ದು ಪ್ಲ್ಯಾನು ಏನು, ಇದರಲ್ಲಿ ಏನು ಅಂತ. ನಮಗೂ ಅದ್ರ ಬಗ್ಗೆ ಏನು ಸಮಾಧಾನ ತರುವಂಥದ್ದಲ್ಲ. ನಾನು ಯಾವತ್ತೂ ಇಂಥವೆಲ್ಲ ನಾನು ಒಪ್ಕೊಳ್ಳದೆ.
ಅಲ್ಲ ಸರ್, ನೀವು ಹೇಳೋ ಪ್ರಕಾರ ಅವರೇನಾದ್ರೂ ಆ ಥರ ಮಾಡಿದ್ರ ಅಂತ?
ಗೊತ್ತಿಲ್ಲಪ್ಪ, ನನಗೂ ಸತ್ಯ ಗೊತ್ತಿಲ್ಲ. ಗೊತ್ತಿಲ್ಲದೆ ಇದ್ದರೆ ಹೆಂಗೆ ಹೇಳಿ ನಾನು? ಈಗ ಅವರನ್ನು ಅವ್ರ ಕುಟುಂಬದ ಇದ್ರ ಬಗ್ಗೆ ನನಗೂ, ನಾನು ಮೊದಲೇ ಹೇಳಿದೆ, ನನಗೂ ಇದಿದೆ.
ಸರ್,
ಬಟ್ ಇದೆಲ್ಲ ಪರಿಸ್ಥಿತಿಗಳು, ನಾವು ತಪ್ಪು ಮಾಡಲಿ, ಇನ್ನೊಬ್ಬ ತಪ್ಪು ಮಾಡಲಿ, ಕಾನೂನು ಏನೂ ಮಾಡಲಿಕ್ಕಾಗಲ್ಲ. ನೆಲದ ಕಾನೂನಂತೆ ಹೋಗ್ಬೇಕಾಗತ್ತೆ. ಅದು ಮಾಡ್ತಾರೆ
ಡಿಜಿಪಿನ ಕಾನ್ಸ್ಟೇಬಲ್ ತರ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿದಾರೆ ಸರ್.
ಅನ್ನ.
ಡಿಜಿಪಿ ಅವ್ರನ್ನ ಕಾನ್ಸ್ಟೇಬಲ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ರಾಜ್ಯ ಸರ್ಕಾರ.
ಓ ಪಾಪ, ಅವರೆಲ್ಲ ತಲೆ ಮೇಲೆ ಕೂರ್ಸ್ಕೊತಿದ್ರು, ನಾವು ಭೂಮಿ ಮೇಲೆ ಬಿಟ್ಟಿದ್ದೀವಿ. ಸರಿ.
ಸರ್, ಇದು ಮೂಡ ಹಗರಣನ ಸಿಎಂ ಅವರ ಮೇಲೆ ಪದೇ ಪದೇ ವಿಪಕ್ಷ ನಾಯಕರುಗಳು ಇದು ಮಾಡ್ತಾ ಇದ್ದಾರೆ.
ಹಾಂ ರೀ, ನಾನು ಮೊನ್ನೆ ಹೇಳಿದ್ದೀನಿ, ನೀವು ನೋಡಿರ್ಬೋದು KPCC office ಹತ್ರ. ಇದು ಅವರ ಲ್ಯಾಂಡನ್ನು ಅವ್ರ ನೋಟಿಸ್ ಇಲ್ದಲೆ, ಅವ್ರ ಅನುಮತಿ ಇಲ್ದಲೆ ಮೂಡಾದವರು ಉಪಯೋಗಿಸ್ಕೊಂಡಿದ್ದಾರೆ. ಸ್ಪಷ್ಟವಾಗಿ ನೀವು ಅರ್ಥ ಮಾಡ್ಕೊಳ್ಳಿ ದಯಮಾಡಿ. ಮಾಧ್ಯಮದವರು ಸತ್ಯ ಬಿಟ್ಟು ಬೇರೆ ಕಡೆ, ಗೊತ್ತಾದಂಥ ಮಾಹಿತಿ ಬಿಟ್ಟು ಬೇರೆ ಕಡೆ ಹೋಗಬೇಡಿ. ಅವಾಗ ದೇಶ ರಾಜ್ಯ ಉಳಿಯುತ್ತೆ. ನಿಮ್ಮ ಕೈಲೂ ಭಾಳ ಶಕ್ತಿ ಇದೆ, ಬರೀ ರಾಜ್ಯ ಆಡಳಿತ ಮಾಡೋರ ಕೈಲೇ ಇಲ್ಲ. ಕ್ಲಿಯರ್ ಕಟ್ಟಾಗಿ ಮಾನ್ಯ ಮುಖ್ಯಮಂತ್ರಿಯವರ ಶ್ರೀಮತಿಯವರು ಅವರ ಅಣ್ಣ ಕೊಟ್ಟಿದ್ದಂಥ ಜಮೀನನ್ನ ಅನಧಿಕೃತವಾಗಿ ಯಾವುದೇ ಮಾಹಿತಿ ಇಲ್ದಲೇ, ಅವರಿಂದ ನೋಟಿಸ್ ಕೊಡ್ದಲೇ ಪಡ್ಕೊಂಡಿದ್ದಾರೆ. ಪಡ್ಕೊಂಡ ಮೇಲೆ ಇವರು ಕಾನೂನಿನ ಪ್ರಕಾರ 1991 ಮೂಡ ಮತ್ತು UDA act ಪ್ರಕಾರ ನಮಗೆ ಪರ್ಯಾಯವಾಗಿ ಜಮೀನು ಕೊಡಿ ಅಂತ ಕೊಟ್ಟಿದ್ದಾರೆ ಅರ್ಜಿ.
ಸುಪ್ರೀಂ ಕೋರ್ಟ್ ಹೇಳಿದೆ 3 ಕೋಟಿ ಕೊಡಬೇಕು.
ಅವರು
ಇಲ್ಲ ಇಲ್ಲ, ಮೂಡ ಅಧಿಕಾರಿಗಳೇ ನಿಮ್ಮನ್ನ ವಶಪಡಿಸ್ಕೊಳ್ತಾರೆ.
ನಾನು ಹೇಳ್ತಾ ಇದ್ದೀನಿ, ಅದಕ್ಕೆ ಕೊಟ್ಟಿದ್ದಾರೆ. ಅವರು ರೆಜುಲೇಷನ್ ಏನಾಗಿದೆ, ರೆಜುಲೇಷನ್ ತಪ್ಪಾಗಿದ್ದರೆ ಅಥವಾ ಇವರಿಗೆ ಎಕ್ಸ್ಟ್ರಾ ಜಮೀನು ಕೊಟ್ಟಿದ್ದರೆ ಅಥವಾ ಇದೇ ಥರ ಬೇರೆಯವ್ರಿಗೆ ಜಮೀನು ಕೊಟ್ಟಿದ್ದರೆ ಯಾರು ತಪ್ಪು? ಮೂಡಾದವ್ರು ತಪ್ಪು. ಯಾರು ಆಡಳಿತ? BJPಯವರ ಆಡಳಿತ. ಯಾರಲ್ಲ ಅಧ್ಯಕ್ಷರು? BJPಯವರ ಅಧ್ಯಕ್ಷರು. ವಿಜಯೇಂದ್ರ, ಅಶೋಕು ಇವರೆಲ್ಲ ಸ್ಟ್ರೈಕ್ ಮಾಡಬೇಕಾಗಿದ್ದು ಒಂದು ಬಸವರಾಜ ಬೊಮ್ಮಾಯಿ, ಒಂದು ರಾಜೀವ ಅಂತ ಹೇಳಿ,
ವಿಜಯೇಂದ್ರ ಶಿಷ್ಯನೇ ಅಧ್ಯಕ್ಷ ಆಗಿದ್ದು ರಾಜೀವ್.
ರಾಜೀವನ ಯಾರು ಅವನು? ರಾಜೀವ. ಅವತ್ತಿದ್ದಂಥ ಆಡಳಿತ ಮಂಡಳಿ ಇದಕ್ಕೆಲ್ಲ ಕಾರಣ. ಅದು ಬಿಟ್ಟು
ವಿಪಕ್ಷದಲ್ಲಿ ಇದ್ದಾರೆ ಸರ್ ರಾಜೀವ್ ಅವರು.
ಏನು ಮಾಡೋಕ್ಕಾಗಲ್ಲ ರಾಜಕಾರಣ ಅದು.
ಯಾರ ಬಗ್ಗೆ ಏನು ಮಾಡೋಕ್ಕಾಗುತ್ತೆ?
ಇವೆಲ್ಲ ತಮಾಷೆ ಎಲ್ಲ. ತಪ್ಪು ಮಾಡಿದ್ರೆ ನಾನು ಒಂದೇ, ರವಿನೂ ಒಂದೇ, ಎಲ್ಲರೂ ಒಂದೇ. ಕಾನೂನಿಗೆ ಯಾರೂ ಬಿಟ್ಟಿದ್ದಲ್ಲ. ಅವತ್ತಿದ್ದಂಥ BJP ಇದನ್ನು ಅವರು ಡಿಬೇಟ್ ಮಾಡಲಿಕ್ಕೆ, ತಪ್ಪನ್ನು ಮುಚ್ಚಿಟ್ಕೊಡ್ಲಿಕ್ಕೆ ಸಿದ್ದರಾಮಯ್ಯನವ್ರ ಹೆಸರು ಹೇಳ್ಬಿಟ್ರೆ ನಾವು ಇದನ್ನು ಪ್ಯಾಚಪ್ ಆಗುತ್ತೆ. ಸಿದ್ದರಾಮಯ್ಯನವ್ರು ಹೇಳೋರಲ್ಲ, ಪೂರ್ತಿ ತೊಳಿತೀನಿ ಅಂತ, ಅಲ್ಲಿ ಏನೇನು ಗಲೀಜಾಗಿದೆ ಯಾವುದನ್ನು ಬಿಡಲ್ಲ ಅಂತ. ಯಾರ್ಯಾರು ಸಿಗಾಕತ್ತ
ಚುನಾವಣಾ ಅಫಿಡವಿಟ್ ಅಲ್ಲಿ ಇದನ್ನ ಸಲ್ಲಿಕೆ ಮಾಡಿಲ್ಲ ಅನ್ನೋಂಥದ್ದು ಕೂಡ ಹೇಳ್ತಿದ್ದಾರೆ ಸರ್.
ಅದೇನಿದೆ ಅದು ಲೀಗಲ್ಲಾಗಿ ಅವ್ರು ನೋಡ್ತಾರೆ, ಆಡಿಟ್ರ್ ಇದ್ದಾರೆ, ನೋಡ್ತಾರೆ. ಅದು ನಮ್ಮ ಚುನಾವಣಾ ಅಫಿಡವಿಟ್ನಲ್ಲಿ ಸಬ್ಮಿಟ್ ಮಾಡೋದು, ಅದನ್ನು ನೋಡ್ತಾರೆ. ಅವ್ರು ಇನ್ನೂ ಜಮೀನು ಬರದೇ ಇರೋದ್ರಿಂದ ಮಾಡಿಲ್ವೋ ಅಥವಾ ಹಿಂದೆ ಅದಾದಮೇಲೆ ಬಂತು, ಅದನ್ನು ನಾನು ಅದ್ರ ಬಗ್ಗೆ ಟೆಕ್ನಿಕಲಿ ಲೀಗಲಿ ನಾನು ನೋಡ್ದಲೇ ಹೇಳೋಕ್ಕಾಗಲ್ಲ. ವಾಸ್ತವವಾಗಿ ಮೂಡಾ ವಿಚಾರದಲ್ಲಿ ಇಷ್ಟಿದೆ ಸ್ಪಷ್ಟವಾಗಿ. ಇದು ಸಂಪೂರ್ಣ BJPಯವರ ಮಾಡಿರ್ತಕ್ಕಂಥ ತಪ್ಪು, BJPಯವ್ರು ತಗೊಂಡಂಥ ತಪ್ಪು. ಅನೇಕರಿಗೆ ಈ ಥರದ ರೆಜುಲೇಷನ್ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ಯಾರು ಸಪೋರ್ಟ್ ಇತ್ತು ಅವತ್ತಿನ BJPಯ ಸರ್ಕಾರ ಯಾರಿಗೆ ಹೆಲ್ಪ್ ಮಾಡಲಿಕ್ಕೋಸ್ಕರ ಈ ತೀರ್ಮಾನ ತಗೊಂಡ್ರು ಅನ್ನೋದು ತನಿಖೆಯಲ್ಲಿ ಗೊತ್ತಾಗುತ್ತೆ.
ಸೆಷನ್ ಅಲ್ಲೂ ಇದೇ ವಿಚಾರಗಳನ್ನ ಚರ್ಚೆ ಮಾಡಕ್ ಇದಾಗ್ತಿದ್ದಾರೆ ಸರ್.
ಸಾಕ್ ಬಿಡ, ಜಾಸ್ತಿ ಕೇಳ್ತಾ ಇದ್ರೆ ವಿಚಾರ
ಈಗ
ನಾವೆಲ್ಲೂ ಎದುರುವಂಥದ್ದಿಲ್ಲ ಬ್ರದರ್.
ತಾರೀಕು ಇಟ್ಕೊಳ್ಳಿ ಅಲ್ವಾ?
ನಿಮ್ಮ ಮಾಜಿ ಸಚಿವರು ಕೂಡ ಈಗ ಅರೆಸ್ಟ್ ಆಗಿದಾರಲ್ಲ ಮತ್ತೆ.
ಒಂದು ನಿಮಿಷ ಕೇಳೋ ಗುರು, ಚಲುವರಾಯಸ್ವಾಮಿ ಏನು ಅಂತ 94ರಿಂದ ಮಂಡ್ಯ ಜಿಲ್ಲೆಯಲ್ಲಿ ಯಾವತ್ತೂ ಎಲ್ಲೂ ಓಡೋಗಿದ್ದ ಪ್ರಶ್ನೆ ಇಲ್ಲ, ಬಿಟ್ಟಾಕಿ.
ಎಲ್ಲ ವಿಚಾರ ಕೇಳಿ ಸಾಕ್ ಬಿಡಿ ಇಷ್ಟು ಇವತ್ತಿಗೆ.
Okay sir.
ಏನ್ ಬೇಕಾದ್ರೂ ಹೇಳ್ತೀವಿ, ಸತ್ಯ ಹೇಳಕ್ಕೇನ್ರಿ, ಸೆಷನ್ನಲ್ಲೂ ಹೇಳ್ತೀವಿ, ಹೊರಗಡೆಲ್ಲೂ ಹೇಳ್ತೀವಿ, ಒಳಗಡೆಲ್ಲೂ ಹೇಳ್ತೀವಿ.
ಸರ್, ದದ್ದಲ್ ನಾಪತ್ತೆ ಆಗಿಯಾರಂತಲ್ಲ ದದ್ದಲ್ಲು
ಯಾರು
ಬಸವರಾಜ್
ಅದೇನಿದೆ ನೋಡ್ತೀವಿ ಬಿಡಿ, ಆಮೇಲೆ ಇಲ್ಲಿ ಹಾಕದಲ್ಲ.
ಸರ್, ಸ್ನೇಹಿತರು ಇವತ್ತು ಅಭಿನಂದನಾ ಸಮಾರಂಭ ಇದೆ, ಭರ್ಜರಿ ಬಾಂಡು ಹಾಕ್ಸ್ತಾ ಇದ್ದಾರೆ.
ಓಕೆ, ಯಾಕೆ ನಮಗೇನು ಹೊಟ್ಟೆ ಉರಿ ಇಲ್ಲ.
ಕಾವೇರಿ
ಕಾವೇರಿ ಸಮಸ್ಯೆ ಬಗೆಹರಿಸೋದು ಅಷ್ಟೇ ನನ್ನ ಮುಂದಿರೋದು. ಯಾರಿಗೇನು ಬಾಡ್ನೂಟ ಹಾಕ್ತಾರೆ ಹಾಕೊಳ್ಳಿ. ಇವತ್ತು ಕಾವೇರಿ ಬಗ್ಗೆ ಅವ್ರು ಸ್ಪಷ್ಟವಾದಂಥ ನಿಲುವು ಕೊಡಲಿ. ಪುಟ್ಟರಾಜನ ಮಾತು ಕೇಳ್ಕೊಟ್ರೆ ನಂಗೇನು ಬೇಜಿಲ್ಲ, ಪುಟ್ಟರಾಜನ್ಗೆ ಉತ್ತರ ಕೊಡೋ ಅವಶ್ಯಕತೆ ಇಲ್ಲ. ಏನೋ ಒಂದು ಹೇಳ್ಬೇಕು ಸ್ನೇಹಿತರೆ.
ಅವ್ರಿಗೆ ಅಸಮಾಧಾನ ಸರ್, ನೀವು ಅಧಿಕಾರಿಗಳು ಕಳಿಸ್ತಾ ಇಲ್ಲ ಅಂತ.
ಅದಕ್ಕೆ ಕಾನೂನು ವ್ಯಾಪ್ತಿ ಏನಿದೆ ಅದು ಮಾಡ್ತಾರ್ರಿ ಅಧಿಕಾರಿಗಳು. ಹಂಗಾರೆ ಎಲ್ಲ ಲೋಕಸಭಾ ಸದಸ್ಯರು ನಾಳೆಯಿಂದ ಪ್ಯಾರಲಲ್ ಆಗಿ ಸರ್ಕಾರ ಪ್ಯಾರಲಲ್ ಆಗಿ ಮಾಡಿದ್ರೆ ಆದದಾ?
ಕೇವಲ ಲೋಕಸಭಾ ಸದಸ್ಯರೆಲ್ಲ ಸೆಂಟ್ರಲ್ ಮಿನಿಸ್ಟರ್ ಅಂತಾರೆ ಸರ್.
ಸೆಂಟ್ರಲ್ ಮಿನಿಸ್ಟರ್ ಲೋಕಸಭಾ ಸದಸ್ಯ ಆದ್ಮೇಲೆ ಸೆಂಟ್ರಲ್ ಮಿನಿಸ್ಟರ್ ಆಗಿರೋದು. ಬೇಸಿಕಲಿ ಒಬ್ಬ MLA ಇರ್ತಾನೆ, ಆಮೇಲೆ ಮಂತ್ರಿ ಆಯ್ತಾನೆ, ಆಮೇಲೆ ಮುಖ್ಯಮಂತ್ರಿ ಆಯ್ತಾರೆ. ಬೇಸಿಕಲಿ ಲೋಕಸಭಾ ಸದಸ್ಯರು ಈ ರಾಷ್ಟ್ರದಲ್ಲಿ ಲೋಕಸಭಾ ಸದಸ್ಯರಿಗೆ ಏನು ವ್ಯಾಪ್ತಿ ಇದೆ ಅದು ಕೆಲಸ.
ಸರ್, ಟ್ರಯಲ್ ಬ್ಲಾಸ್ಟ್ ಏನಾಗಿದೆ ಸರ್?
ಟ್ರಯಲ್ ಬ್ಯಾಟ್ದು ಮೊನ್ನೆ ಜಿಲ್ಲಾ ಪಂಚಾಯತಿ ಸಭಾಂಗಣದಲ್ಲಿ ರೈತರ ಎಲ್ಲರನ್ನೂ ಕರೆದು ಒಂದು ಮೀಟಿಂಗ್ ಮಾಡಿದ್ದು. ಜಿಲ್ಲಾಧಿಕಾರಿಗಳು ಮತ್ತು ನೀರಾವರಿ ಇಲಾಖೆ ಅಧಿಕಾರಿಗಳು, ಟೆಕ್ನಿಕಲ್ ಟೀಮ್ ಎಲ್ಲ ಮಾಡಿದ್ದು. ನಾನು ಅವತ್ತು ಅವರಿಗೆ ಹೇಳಿದ್ದೆ, ನಿಮ್ಮೆಲ್ಲರ ಏನು ಅನಿಸಿಕೆ ಇದೆ ಅದು ನನಗೆ ಅರಿವಿದೆ, ಈಗಾಗಲೇ ಸಾಕಷ್ಟು ಚರ್ಚೆ ಮಾಡಿದ್ದೀವಿ. ನಾನು ಮುಖ್ಯಮಂತ್ರಿಯವ್ರ ಜೊತೆ ಸಾಧ್ಯವಾದಷ್ಟು ಮಟ್ಟಿಗೆ ಒಂದು ಮೀಟಿಂಗ್ ಮಾಡಿಸಿ 15ರೊಳಗಡೆ ಒಂದು ಕೋರ್ಟ್ ಮುಂದೆ ಏನು ಮಾಡಬೇಕು ಅನ್ನೋದನ್ನು ಒಂದು ತೀರ್ಮಾನ ಮಾಡ್ತೀವಿ ಅನ್ನೋದು ಹೇಳಿದೆ. ಆ ಸಂದರ್ಭದಲ್ಲಿ ಅವರೂ 4-5 ಜನ ಕರಿತೀನಿ ಅಂತ ಹೇಳಿದೆ. ನಿನ್ನೆ ಕಾವೇರಿ ಇಶ್ಯೂ ಬರಲಾಗಿ ತುರ್ತು ಮೀಟಿಂಗ್ ಕರೆದಾಗ ನಾವು ರೈತರನ್ನ, ಆ ಭಾಗದ ಶಾಸಕರನ್ನ ಕರೀಲಿಕ್ಕಾಗಲಿಲ್ಲ. ಮುಖ್ಯಮಂತ್ರಿಯವರು, ನೀರಾವರಿ ಸಚಿವರು, ನಾನು, ಸಂಬಂಧಪಟ್ಟಂಥ ಇಲಾಖೆಯ ಟೆಕ್ನಿಕಲ್ ಟೀಮು, ಜಿಲ್ಲಾಡಳಿತ ಇತ್ತು. ಆ ಸಂದರ್ಭದಲ್ಲಿ ನೀರಾವರಿ ಸಚಿವರು, ಮುಖ್ಯಮಂತ್ರಿಗಳಿಗೆ ಮುಂದೆ ನಾನು ಈ ಜಿಲ್ಲೆಯ ಮತ್ತು ಟ್ರಯಲ್ ಬ್ಯಾಸ್ಟಿನ ಸಮಸ್ಯೆಯನ್ನು ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಈಗ ಸದ್ಯಕ್ಕೆ ಯಾವುದೇ ಟ್ರಯಲ್ ಬ್ಯಾಸ್ಟನ್ನು ನಮ್ಮ ಇವತ್ತೇನು ಜಿಲ್ಲಾ ಪಂಚಾಯತಿ ಸಭಾಂಗಣದಲ್ಲಿ ತೀರ್ಮಾನ ತಗೊಂಡಿದ್ದೀವಿ ಅದನ್ನು ಮುಂದೂಡಿದ್ದೀವಿ. 15ನೇ ತಾರೀಕು ಕೋರ್ಟ್ ಮುಂದೆ ಟೈಮನ್ನು ಕೇಳಲಿಕ್ಕೆ ನಾವು ಸಮರ್ಥವಾದಂಥ ಸೂಕ್ತವಾದಂಥ ಕಾರಣವನ್ನು ಕೊಟ್ಟು ಟೆಕ್ನಿಕಲ್ ಟೀಮ್ ಜೊತೆ ಎಲ್ಲ ಒಪಿನಿಯನ್ ತಗೊಂಡು ಅಡ್ವೊಕೇಟ್ ಜನರಲ್ ಮೂಲಕ ನಾವು 15ನೇ ತಾರೀಕು ಕೋರ್ಟ್ ಮುಂದೆ ಒಂದು ಅಪ್ಲಿಕೇಶನ್ ಹಾಕ್ತಾಯಿದ್ದೀವಿ ಟೈಮು. ಆ ಟೈಮ್ ತೊಗೊಂಡ ಮೇಲೆ ಸಾಧಕ ಬಾಧಕಗಳನ್ನ ಯೋಚನೆ ಮಾಡಿ 20 ಕಿಲೋಮೀಟ್ರ್ ಮಾಡಿ ಅಂತ ಹೇಳ್ತಾರಲ್ಲ ಅದ್ರ ಬಗ್ಗೆ ಮತ್ತು ಟ್ರಯಲ್ ಬ್ಯಾಟ್ನ ಮಾಡ್ದಲೇ ನಾವು ತೀರ್ಮಾನ ತಗೊಳ್ಳೋದ್ರ ಬಗ್ಗೆ ಎಲ್ಲ ಥರದ ಟೆಕ್ನಿಕಲ್ ಟೀಮು ಮತ್ತು ಡ್ಯಾಮ್ ಸೇಫ್ಟಿ ಕಮಿಟಿ ಇದೆಯಲ್ಲ ಅವ್ರ ಜೊತೆಲೆಲ್ಲ ಚರ್ಚೆ ಮಾಡಿ ಸೂಕ್ತವಾದಂಥ ತಗೋತೀವಿ. ರೈತರ ವಿಚಾರದಲ್ಲಿ ನಾನು ಅವತ್ತೇ ಭರವಸೆ ಕೊಟ್ಟಿದ್ದೀನಿ, ಆತಂಕ ಪಡ್ತಕ್ಕಂಥದ್ದು ಬೇಡ, ನಾವು ನಿಮ್ಮ ಜೊತೆಲಿದ್ದೀವಿ, ನಿಮ್ಮ ಭಾವನೆಗಳನ್ನ ಅರ್ಥ ಮಾಡ್ಕೊಂಡು ಕೆಲಸ ಮಾಡ್ತೀವಿ.
ಸರ್, ತಾತ್ಕಾಲಿಕವಾಗಿ ಮುಂದೂಡ್ತಾ ಇರೋದಾ ಸರ್ ಹಾಗಾದ್ರೆ ಈಗ?
ಅಲ್ಲ ರೀ, ಕಮಿಟಿಯಿಂದ ರಿಪೋರ್ಟ್ ಬರ್ದಲ್ಲೇ ನಾನು ಆದೇಶ ಮಾಡಿದ್ರೆ ಅದು ನಿಲ್ಬೇಕಲ್ಲಪ್ಪ. ಈಗ ಎಲ್ಲ ಕಾನೂನುಬದ್ಧವಾದಂಥ ಸಂಸ್ಥೆಗಳಿದಾವಲ್ಲ ಅವೆಲ್ಲ ರಿಪೋರ್ಟ್ ತಗೊಂಡು ಈಗ ಸದ್ಯಕ್ಕೆ ಕೋರ್ಟಲ್ಲಿ 15ನೇ ತಾರೀಕು ಯಾಕೆ ಮಾಡಿಲ್ಲ ಅಂತ ಕೇಳ್ತಾರೆ, ಅದಕ್ಕೆ ಟೈಮ್ ಕೇಳ್ತಾ ಇದ್ದೀವಿ. ಟೈಮ್ ಆದಮೇಲೆ ಎಲ್ಲ ಸಂಸ್ಥೆಗಳು ತಗೊಂಡು ಇದನ್ನು ರೈತರ ಭಾವನೆಗಳಿಗೆ ಸ್ಪಂದಿಸುವಂಥ ಪಾಸಿಟಿವ್ ಆಗಿ ಹೋಗ್ಲಿಕ್ಕೆ ಒಂದು ಗ್ರೌಂಡ್ ಪ್ರಿಪೇರ್ ಆಗಬೇಕಲ್ಲಪ್ಪ. ಇಲ್ಲದಲೇ ನಾವು ಏಕ್ದಮ್ ನಾಳೆ ಅಂದರೆ ಕೋರ್ಟಲ್ಲಿ ಇನ್ನೊಂದು ತೀರ್ಮಾನ ಕೊಡ್ಬೋದು, ನೀನು ಯಾವ ಆಧಾರದ ಮೇಲೆ ಮಾಡಲ್ಲ ಅಂತ ಹೇಳಿದೀಯ ಅಂತಂದ್ರೆ ಏನು ಕೊಡೋದು ಗುರು, ನೀನು ಬತ್ತಿ ಆಮೇಲೆ.
ಸರ್, ಇದ್ರ ನಡುವೆ ಸರ್ ಲೋಕಾಯುಕ್ತ ವರದಿ ಬಹಿರಂಗ ಆಗಿದೆ ಸರ್. ಅದರಲ್ಲಿ ಅಲ್ಲಿ ಬೇಬಿ ಬೆಟ್ಟದಲ್ಲಿ ನಡೀತಿದ್ದು ಅಕ್ರಮ ಗಣಿಗಾರಿಕೆ
ನಾವು ನೋಡು
ತನಿಖೆ ಆಗಬೇಕು.
ವರದಿ ಕೊಟ್ಟಿದ್ದಾರೆ ಸರ್.
ತನಿಖೆ ಆಗೋದ್ರ ಬಗ್ಗೆ ನಮ್ದೇನಿಲ್ಲ.
ಅಲ್ಲ, ಅಲ್ಲಿ ನಡೀತಾ ಇರೋದೇ ಅಕ್ರಮ ಅಲ್ಲಿ
ರಾಜಧನ ಸರ್, ರಾಜಧನ ಸಾವಿರಾರು ಕೋಟಿ ಇದಾಗಿಲ್ಲ
ಆಯ್ತು ಗುರು,
ವರದಿ ಇದೆ ಸರ್.
ಅನ್ನೋಂಥದ್ದು sir.
ಜಿಯೋ ಅವರು ಸೇರ್ಸ್ಕೊಂಡಂಗೆ
ಈಗ ಯಾವುದೇ ಅಲ್ಲಿ ನಾವು 20 ಕಿಲೋಮೀಟ್ರ್ 25 ಕಿಲೋಮೀಟ್ರ್ ಒಳಗಡೆ ನಾವು ಕೊಟ್ಟಿಲ್ಲ ಅನುಮತಿನ. ಅಲ್ಲಿ ಅನಧಿಕೃತವಾಗಿ ನಡೆದಿದ್ರೆ, ಹಳೇದೇನಾರ ಬಾಕಿ ಇದ್ದರೆ, ಲೋಕಾಯುಕ್ತ ತನಿಖೆ ಇದ್ದರೆ ಮುಕ್ತವಾಗಿ ಮಾಡಲಿ. ಸರ್ಕಾರಕ್ಕೆ ಏನಾರ ವರದಿ ಬಂದರೆ ಲೋಕಾಯುಕ್ತ ಅದ್ರ ಕ್ರಮ ತಗೋತೀವಿ. ಯಾರಿದ್ರು ಅಟ್ಟೆ, ರವಿದಿದ್ರು ಅಟ್ಟೆ, ತಿಮ್ಮಾಣಂದಿದ್ರು ಅಟ್ಟೆ, ಬೊಮ್ಮಣ್ಣದಿದ್ರು ಅಟ್ಟೆ ತಗೋತೀವಿ.
Sir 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 ಆಲ್ರೆಡಿ ರಿಪೋರ್ಟ್ ನ SP ಅವ್ರಿಗೆ ಕೊಟ್ಟಿರುವಂತದ್ದು. ಇದರಲ್ಲಿ ಅಂದ್ರೆ ಈ ಒಂದು ಟರ್ಮ್ ಅಲ್ಲಿ ಸಾವಿರಾರು ಕೋಟಿ ರಾಜಧನ ಸರ್ಕಾರಕ್ಕೆ ಬೊಕ್ಕಸಕ್ಕೆ ನಷ್ಟ ಆಗಿದೆ ಅಂತ ಕೊಟ್ಟಿದ್ದಾರೆ ಸರ್.
ಕಳೆದ 16.
ಕೊಟ್ಟಿದ್ರೆ ಅದನ್ನು ತರ್ಸ್ಕೊಂಡು ತನಿಖೆ ಮಾಡಿಸ್ತೀನಿ.
ಏನ್ ತನಿಖೆಗೆ ಆಗ್ರಹಿಸ್ತೀರಾ ಸರ್? ಯಾವ್ದ್ರಿಂದ ತನಿಖೆ ಮಾಡಿಸ್ತೀರಾ?
ಆಗ್ರಹ ನಾನು ಯಾರಿಗೆ ಮಾಡಲಿ, ನಾವೆಂತ ಸರ್ಕಾರ?
ಅಲ್ಲ ಸರ್,
ಅಲ್ಲ ಸರ್, ಅವರು
ತನಿಖೆ ಯಾವ್ದ್ರಿಂದ ಮಾಡಿಸ್ತೀರಿ ಸರ್?
ಸರ್ ಸಿಎಂ ಅಪರ ಕಾರ್ಯದರ್ಶಿ ಸೇರಿದಂತೆ ಸರ್ 18 12 ಅಧಿಕಾರಿಗಳ ವಿರುದ್ಧ ಒಂದು
ನಾನು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತೀನಿ. ನಾಳೆಯಿಂದ ಅಸೆಂಬ್ಲಿ ಇದೆ, ಸೂಕ್ತವಾದಂಥ ತನಿಖೆ ಮಾಡ್ತಕ್ಕಂಥದ್ದಕ್ಕೆ ಕ್ರಮ ತಗೋ.
ಅಸೆಂಬ್ಲಿಯಲ್ಲಿ ಇದು ಮಾಡ್ತೀರಾ ಸರ್ ವಿಚಾರ?
ಅಸೆಂಬ್ಲಿ ನಾನು ಮಂತ್ರಿ ರೀ, ಕ್ರಮ ತಗೋಬೇಕು.
ಅಲ್ಲ, ಅದೇ ಸರ್, ಅದು ಚರ್ಚೆ ಸರ್, ಚರ್ಚೆ ಸರ್, ಚರ್ಚೆ.
ನಾನೇನು ರೈಸ್ ಮಾಡಲಿ? ಯಾಕೆ ಗುರು ಚರ್ಚೆನೂ ನಾನು ಮಾಡೋದಲ್ಲ ಕಣ್ರಿ, ನಾವು ಕ್ರಮ ತಗೊಳ್ಳೋವಂಥ ಪೊಸಿಷನ್. ಈಗ CM ಜೊತೆ ನಾವು 33 ಜನ ಮಂತ್ರಿಗಳು, ಕ್ಯಾಬಿನೆಟಲ್ಲಿ ಬೇಕಾದ್ರೆ ಸಬ್ಜೆಕ್ಟನ್ನು ಚರ್ಚೆ ಮಾಡ್ಬೋದು.
ಅಲ್ಲ, ಸಿಎಂ ಗಮನಕ್ಕೆ ತಂದು ಒತ್ತಾಯ ಮಾಡೋಂಥದ್ದು ಇರುತ್ತೆ. ಹಾ ಸರ್.
ಅಸೆಂಬ್ಲಿನಲ್ಲಿ ನಮ್ಮ ಶಾಸಕರು ಇದ್ದಾರಲ್ಲ, ಇವರೆಲ್ಲ ಚರ್ಚೆ ಮಾಡೋದನ್ನು ಕನ್ಸಲ್ಟೇಟ್ ಮಾಡಿ ಒಪಿನಿಯನ್ ತಗೊಳ್ಳೋದಕ್ಕೆ ಸರ್ಕಾರಕ್ಕಿರುತ್ತೆ.
ಅಲ್ಲ, ನೀವು ಸೂಚನೆ ಕೊಟ್ರೆ ಚರ್ಚೆ ಮಾಡ್ತಾರೆ ಈಗ.
ಕ್ಯಾಬಿನೆಟ್ ಎಲ್ಲ ಚರ್ಚೆ ಮಾಡಿ ತರದೊಂದು.
ಖಂಡಿತ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತೀನಿ. ನಮಸ್ಕಾರ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.